ಆ ಏನೋ ಯಾರ್ಗೆ ಹಾಲು ಕೊಟ್ಟು ಕೊಡ್ತೀಯ ಹಂಗೆ ಹಿಂಗೆ ಅಂತ ಜಗಳಕ್ಕೆ ಹೋಗ್ರಂತೆ ಹುಡುಗನ.
ಹ್ಮ್.
ನಾವು ಏನು ಯಾರಿಗೂ ಕರ್ಕೊಟ್ಟಿಲ್ಲ, ನೀವೇ ಬಂದು ನೋಡಿರಿ, ಪರೀಕ್ಷೆ ಮಾಡಿ ನೋಡಿರಿ, ಸೀದಾ ಮ್ಯಾಲ್ಗೆ ಹೋಗ್ತೈತೆ.
ಹ್ಮ್.
ಆವಾಗ ಹೋಗಿ ನೋಡಿದ್ರಂತೆ, ನಿಂತ್ಕೊಂಡೈತೆ ಅಂತೆ ಹಿಂಗೆ ಕಲ್ಲು ಹಿಂಗೆ ನಾವು ಪಂಚಕಲ್ಲನೆ ಗೋಗೋಸು ಹಾಲು ಐದು ಮೇಲೆ ಸುರಿದು ಹೋಗ್ತೈತೆ.
ಹ್ಮ್. ಹ್ಮ್.
ಓಹೋ, ಈ ಹುಡುಗಂದು ಹೊಡಿಬಾರ್ದು ಹೊಡಿಬಾರ್ದು, ಇಲ್ಲಿ ಸಿದ್ದಪ್ಪ ಉದ್ಭವ ಆಗ್ಯಾನೆ ಆಗಿರೋದು ನಿಜ ಇಲ್ಲಿ ಅಂತಂದು ಪ್ರಪಂಚಕ್ಕೆಲ್ಲ ತಿಳಿಸ್ಬಿಟ್ರಂತೆ. ಯಾವಾಗ? ಫಸ್ಟ್ನೇ ಯುಗದಲ್ಲಿ.
ಹ್ಮ್.
ಫಸ್ಟ್ನೇ ಯುಗ ಯಾವ್ದು ಹೇಳ್ರಿ ಇದು? ಕೃ ಇದು ಕೃತಯುಗ ಅಲ್ವೇ?
ಹಾಂ.
ಕೃತಯುಗದಲ್ಲಿ.
ಹ್ಮ್.
ಆವಾಗ ಪ್ರಚಾರ ಮಾಡಿದಾಗ ಎಲ್ಲ ಜನ ಎಲ್ಲ ಬರೋಕ್ಕೆ ನಿಂತರು. ಅಲ್ಲಿಂದ ಏನು ಮಾಡ್ತು, ಇಲ್ಲಿ ಸಿದ್ಧರು ಸಾಧು ಸತ್ಪುರುಷರು ಈ ಕ ಅಲ್ಲೊಂದು ಗ ಈ ಕಡೆ ಹಿಂಗೈತೆ ಗವಿ.
ಹಾಂ.
ಆ ಗವಿಯಲ್ಲಿ ಆ ಲಕ್ಷ್ಮೀ ಗದ್ದಿಗೆ, ತಿರ್ಗಾ ರುದ್ರನ ಗದ್ದಿಗೆ ಅಂತ ಐತೆ.
ಹ್ಮ್.
ಅಲ್ಲಿ ತಪಸ್ಸು ಕೂತ್ಕೊಂಡು ರಾಜ್ಯ ಕೂತ್ಕೊಂಡು ಕಾಯ್ಬಿಟ್ಟವ್ರು, ನಾವೇನು ಹೋಗಿಲ್ಲ, ಹೋಗಿರೋರು ಹೇಳ್ತಾರೆ.
ಹಾಂ.
ಅದಕ್ಕಾಗಿ ಅದ್ರ ಮಹಿಮೆ ಜಾಸ್ತಿ ಐತಿ. ಅವರು ತಪಸ್ಸು ಮಾಡ್ರ ವೇಗ ಅಲ್ಲಿ ಗೋವು ನಿಂತ್ಕೊಂಡಿರೋದು, ಹಸು ಉದ್ಭವ ಆಗಿರೋದು.
ಹ್ಮ್.
ತಿರ್ಗಾ ಈ ಇದೆಲ್ಲ ಬಂಗ ಇದು ಇದು ಶ್ರೀರಾಮರು ಲಕ್ಷ್ಮಣ ಮೋರ್ಚೆ ಹೋಗಿದ್ನಿ.
ಹ್ಮ್.
ಶ್ರೀರಾಮರು ಯೋಚನೆ ಮಾಡ್ತಿದ್ದೆ. ಆಂಜನೇಯ ಕೇಳಿ ಅಂತ, ಏನಪ್ಪ ಏನು ಯೋಚನೆ ಮಾಡ್ತೀಯಾ ಶ್ರೀರಾಮಚಂದ್ರೆ ಅಂತ ಕೇಳಿದಾಗ, ಏನಿಲ್ಲಪ್ಪ ಲಕ್ಷ್ಮಣ ಮೋರ್ಚೆ ಹೋಗ್ಯಾನೆ, ಇದನ್ನ ಆತ ಹಿಮಾಲಯ ಪರ್ವತಕ್ಕೆ ಹೋಗಿ ಆ ಬೆಟ್ಟದಲ್ಲಿ ಸಂಜೀವಿನಿ ಕಟ್ತಾ ನೀವೊಳಗೆ ತೆಗೆದ್ರೆ ಎದ್ದೇಳ್ತಾ ಎದ್ದಳ ಕಾಲ, ನೀವು ಆಶೀರ್ವಾದ ಮಾಡಿದ್ರೆ ಈಗಲೇ ತತ್ತೀನಿ ಸ್ವಾಮಿನೇ, ಆಶೀರ್ವಾದ ಪಡಿಸ್ಕೊಂಡು ಹೋಗಿ ತಕೊಂಬತ್ತೀನಿ ತಗೊಂಬಂದಿಂತಿ.
ಹಾಂ.
ಬೆಟ್ಟ ಬೆಟ್ಟನೇ ಎತ್ಕೊಂಬಂದ್ವಿ ಅಂತ ಆಗಿನ ಕಾಲದಲ್ಲಿ.
ಹಾಂ.
ಬೆಟ್ಟ ಬೆಟ್ಟ ಎತ್ಕೊಂಬರುವಾಗ ಎಲ್ಲೋ ಒಂದು ಕಡ್ಡಿ ಬೀಳ್ತೈತೆ ಸಂಜೀವಿನಿ ಕಡ್ಡಿ. ಇದೆಲ್ಲ ಬರೀ ಬಂಗಾರ. ಆ ಸಂಜೀವಿನಿ ಕಡ್ಡಿ ಅಷ್ಟು ಈ ಸೊಪ್ಪೆಲ್ಲ ಕಿತ್ಕೊಂಡೋಗಿ ಸಾರು ಮಾಡ್ಕೊಂಡು ಹೋಗ್ತಾರೆ ಏನಪ್ಪ ಸಿಗರ್ದಾಗ.
ಹಾಂ. ಹ್ಮ್.
ತಿರ್ಗಾ ಅದನ್ನು ಒಣಗಿಸಿ ಕುಟ್ಟಿ ಅದನ್ನು ಕಾಪಿ ಹಾಕೊಂಡು ಕುಡಿಯೋದು, ನೀ ಇದು ಹಾಲ್ನಾಗ ಹಾಕೊಂಡು ಕುಡಿಯೋದು, ಹಿಂಗೆ ಮಾಡ್ತಾರೆ.
ಹಾಂ.
ಎಂಥ ರೋಗ ಇದ್ರೂ ಆ ರೋಗ ವಾಸಿ ಆಗುತ್ತೆ.
ವಾಸಿ ಆಗುತ್ತೆ.
Ananta Shiva. Ade Ananta Shiva.